ಸರ್, ಈಗ ಶಾಸಕರಿಗೆ ನಿಗಮ ಮಂಡಳಿ ಆಗಿದೆ, ಕೆಲವರಿಗೆ ಬೇಸರ ಇದೆ, ಕೆಲವರು ಹೆಸರು CM ಶಿಫಾರಸು ಆದಾಗ ಇತ್ತು, ಆಮೇಲೆ ಅಧಿಸೂಚನೆ ಆಗುವಾಗ ಇರಲಿಲ್ಲ, ಎಲ್ಲ ನಡೆದಿದೆ
ನೋಡ್ರಿ, ನೀವೇನು ಹೇಳಿದ್ರು ನಾ ಕೇಳೋದಿಲ್ಲ. ನಿಮ್ಮ ಪ್ರಶ್ನೆಗೆ ನೀವೇ ಬೇಕಾದಂಥದ್ದೆಲ್ಲ ಸೃಷ್ಟಿ ಮಾಡ್ಕೊಂಡು ಹೋದರೆ ಅದಕ್ಕೆಲ್ಲ ಏನೂ ಪ್ರಯೋಜನ ಇಲ್ಲ. ನಾವು ಭಾಳ ದೀರ್ಘವಾಗಿ ಚರ್ಚೆ ಮಾಡಿ ಕೊಟ್ಟಿದ್ದೀವಿ. ಎಲ್ಲರಿಗೂ ಆಸೆ ಇರ್ತದೆ, ಮಂತ್ರಿ ಆಗಬೇಕು ಅಂತ ಆಸೆ ಇರ್ತದೆ, ದೊಡ್ಡ ದೊಡ್ಡ ಬೋರ್ಡ್ ಬೇಕು ಅಂತ ಆಸೆ ಇರ್ತದೆ. Congress ಪಕ್ಷ ಒಂದು ರೆಕಗ್ನಿಷನ್ಗೆ ಕೆಲವ್ರಿಗೆಲ್ಲ ನಾವು ಗುರುತಿಸಿದ್ದೀವಿ. ತಿರ್ಗಾ ರೊಟೇಷನ್ ಆಗ್ತದೆ, 2 ವರ್ಷ ಮಾತ್ರ ಅಂತ ಹೇಳಿದ್ದೀವಿ. 2 ವರ್ಷ ಆದಮೇಲೆ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದೀವಿ. ಏನು ನಾವು Congress ಪಕ್ಷ ಸೇವೆ ಮಾಡೋರಿಗೆ ಏನು ಕೊಟ್ಟರು ಸೇವೆ ಮಾಡ್ಬೋದು. ಸೊ ಅದರಿಂದ ಯಾರು ಏನು ಗಾಬರಿ ಮಾಡ್ಕೊಳ್ಬೇಕಾಗಿಲ್ಲ. ಇನ್ನು ನೂರಾರು ಜನ ವರ್ಕರ್ಸ್ಗೆ ಅವಕಾಶ ಮಾಡಿಕೊಡೋಂಥ ಒಂದು ವ್ಯವಸ್ಥೆನ ನಾವು ಮಾಡಿದ್ದೀವಿ. ಈಗ ಫಸ್ಟ್ ಲೈನ್ 39 ಮಾಡಿದ್ದೀವಿ, ತಿರ್ಗಾ ಇನ್ನೊಂದು 39 ಆಗ್ತದೆ. ಇನ್ನು ನಮ್ಮ ಜಿಲ್ಲಾ Congress ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ಕೆಲವೆಲ್ಲ ಬ್ಲಾಕಲ್ಲಿ ದುಡ್ದಂಥವ್ರು, ಕಾರ್ಯಕರ್ತರು ಎಲ್ಲರೂ ಕೂಡ ಇನ್ನೂ ಮಾಡಬೇಕಾಗಿದೆ.
ಸರ್, ಈಗ 39 ಜನ ಕಾರ್ಯಕರ್ತರಿಗೆ ಯಾವಾಗ ಅನೌನ್ಸ್ ಆಗ್ಬೋದು?
ಸರ್, ಯಾಕೆ ಕಾರ್ಯಕರ್ತರ ವಿಚಾರದಲ್ಲಿ ಯಾಕೋ ಗೊಂದಲ ಇದೆ ಅಂತ ಕಾಣಿಸ್ತಿದೆ ಸರ್. ಯಾಕಂದ್ರೆ ಖರ್ಗೆ CM ನೀವು ಎಲ್ಲೋ ಒಂದ್
ನಿಮಗೆ ಗೊಂದಲ ಇರಬೇಕು.
ಸರ್, ನಮ್ಮ
ಕಡೆ
ಯಾವ
ಮಿನಿಸ್ಟ್ರುಗಳೇ ಹೇಳಿದ್ದಾರೆ ಸರ್, ಸತೀಶ್ ಜಾರಕಿಹೊಳಿ, ಪರಮೇಶ್ವರು ಎಲ್ಲ ನಮ್ಮ ಗಮನಕ್ಕೆ ವಿಶ್ವಾಸಕ್ಕೆ ಪಡೆದಿಲ್ಲ ಅಂತ.
ಸರ್ ನೀವು ಕೂಡ ಹೇಳಿದ್ರಿ ಶಾಸಕ ನನ್ನ ಗಮನಕ್ಕೆ ಕಾರ್ಯಕರ್ತರು
ನೋಡಿ, ಚೀಫ್ ಮಿನಿಸ್ಟ್ರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಏನೇನು ಕೊಟ್ಟಿರಬೇಕೋ ಉತ್ತರ ಕೊಟ್ಟಿದ್ದಾರೆ. ಅದೊಂದು ಪ್ರೊಸೀಜರ್ ಇದೆ, ಆಯಿತಾ? Congress ಅಧ್ಯಕ್ಷರನ್ನ ನಾನು, ಮುಖ್ಯಮಂತ್ರಿಗಳು, ಜನರಲ್ ಸೆಕ್ರೆಟ್ರಿ ಕೂತ್ಕೊಂಡು ಮಾತಾಡಿದ್ವಿ. ಎಲ್ಲರೂ ನಮಗೆ ಲೆಟ್ರ್ಗಳು ಕೊಟ್ಟಿದ್ದಾರೆ. ಆ ಲೆಟ್ರ್ ನಿಮಗೆ ನಾನು ತೋರಿಸ್ಬೇಕಾದಿಲ್ಲ. ಎಲ್ಲರೂ ರೈಟಿಂಗಲ್ಲಿ ಯಾರ್ಯಾರು ಬೇಕು ಅಂತ ಹೆಸರುಗಳು ಕೊಟ್ಟಿದ್ದಾರೆ. ನಾವು ಕೆಲವ್ರಿಗೆ ಎಲೆಕ್ಷನ್ ಸಂದರ್ಭದಲ್ಲಿ ಕೆಲವ್ರಿಗೆಲ್ಲ ಮಾತು ಕೊಟ್ಟಿದ್ದು, ಎಲ್ಲರಿಗೂ ನಾವು ಹಾನರ್ ಮಾಡಿದ್ವಿ ಅಂತ ಹೇಳೋದಿಲ್ಲ. ಎಲ್ಲ ಕ್ಷೇತ್ರದಲ್ಲೂ 2-3 ಜನ ಆಸ್ಪಿರೆಂಟ್ಸ್ ಇದ್ದರು. ನಾವು ಕೆಲವ್ರಿಗೆ ಮಾಡಿದ್ದೀವಿ, ಇನ್ನು ಕೆಲವ್ರಿಗೆ ಮಾಡ್ತೀವಿ. ಭಾಳ ಲೇಟಾಗಿ ಮಾಡ್ತಿದ್ರು, ನಾವು ಭಾಳ ಜಲ್ದಿ ಮಾಡಿದ್ದೀವಿ. ಇನ್ನು ಬೇಕಾದಷ್ಟು ಹುದ್ದೆಗಳನ್ನು ಸೃಷ್ಟಿಸಿದ್ದೀವಿ. ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 100 ಜನ ಕಾರ್ಯಕರ್ತರಿಗೆ ಹಾಸ್ಪಿಟಲ್ ಕಮಿಟಿ, ಆಶ್ರಯ ಕಮಿಟಿ, ಆರಾಧನಾ ಕಮಿಟಿ, ಬಗರ್ಕುಂ ಸಾಗುವಳಿ ಕಮಿಟಿ, ಟ್ರಿಬ್ಯುನಲ್ಲು, ಮುನ್ಸಿಪಾಲ್ಟಿ, ಹಿಂಗೆ 100 KV committee, ನಮ್ಮ ಡ್ಯಾಮ್ಗಳದ್ದು ಕಮಿಟಿ ಎಲ್ಲ ಕೂಡ ಮಾಡೋಂಥ ಬೇಕಾದಷ್ಟು ಅವಕಾಶ ಇದೆ. ನಾವೆಲ್ಲ ಮಾಡ್ತಾಯಿದ್ದೀವಿ. ಅದರಿಂದ ನೀವು ಮಾಧ್ಯಮದವ್ರು ಪಾಪ ನಿಮ್ಗೆ ಯಾಕೆ ಬೇಜಾರಲ್ಲಿದ್ದೀರೋ ನಂಗೆ ಅರ್ಥ ಆಗ್ತಾಯಿಲ್ಲ.
ಸರ್. ಈಗ ವಿಜಯಾನಂದ ಕಾಶಪ್ಪನವ್ರದ್ದು ಸರ್ ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷರು ಮಾಡಿದಿರ.
ಯಾವಾಗ ಆಗ್ಬೋದು ಅಂತ ಸರ್ ಕಾರ್ಯಕರ್ತರು?
ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷಕ್ಕೆ ಸಚಿವರೇ ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ ಅಂತ ನಿಮ್ಮ ಬೈಲಾನೇ ಹೇಳುತ್ತೆ.
ಅಂತ ಇದ್ದರೆ ಸೆಟ್ಲ್ ಮಾಡ್ತೀವಿ ಬಿಡಿ. ಹಿಂದೆ ನಾವು ಮಾಡಿದ್ದು, ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ಮಾಡಿದ್ದು, ಏನಾದ್ರು ಸ್ಮಾಲ್ ರೆಕ್ಟಿಫಿಕೇಷನ್ ಇದ್ದರೆ we will set it right.
Narendra Swamy Narendra Swamy ಅವ್ರದ್ದು ಪೆಂಡಿಂಗ್ ಉಳ್ಕಂತು ಅಂತ.
Narendra Swamy ಅವ್ರದ್ದು ಇನ್ನೂ ಫೈನಲ್ ಆಗಲಿಲ್ಲ.
ಪೊಲ್ಯೂಷನ್ ಕಂಟ್ರೋಲ್
ಅದು ರಾಜೀನಾಮೆ ಟೈಮ್ ಇದೆ, ಕೋರ್ಟಲ್ಲಿದೆ, ಆದ ತಕ್ಷಣ ನರೇಂದ್ರ ಸ್ವಾಮಿ ಅವ್ರದ್ದು ಮಾಡ್ತೀವಿ.
ಸರ್, ಕಾರ್ಯಕರ್ತರು ಯಾವತ್ತಾಗ್ಬೋದು ಸರ್?
ಸರ್, ಹಿರಿಯ ಸರ್,
ಕಾರ್ಯಕರ್ತರು
ಉಪಮುಖ್ಯಮಂತ್ರಿ ಅವ್ರ ರಾಜಕೀಯ ಕಾರ್ಯದರ್ಶಿ ಅಂತ ಹೊಸ ಹುದ್ದೆ ಕ್ರಿಯೇಟ್ ಮಾಡೋದ್ರ ಬಗ್ಗೆ ಸರ್.
ಮೊದಲ ಬಾರಿ ಸರ್ ಇದು DCM ಅವ್ರ ರಾಜಕೀಯ
ಉಪಮುಖ್ಯಮಂತ್ರಿ ಅವ್ರ ರಾಜಕೀಯ ಕಾರ್ಯದರ್ಶಿ ಅವ್ರ ಸಲಹೆಗಾರ ಅಂತ ಹುದ್ದೆಗಳ ಕ್ರಿಯೇಟ್ ಮಾಡೋದು
ಶ್ರೀನಿವಾಸ್ ಮಾನೆಯವರ ಹೆಸರು ರೆಫರ್ ಆಗಿತ್ತು.
ಫಸ್ಟ್ ಟೈಮ್ ಇತಿಹಾಸದಲ್ಲಿ ಮೊದಲ ಬಾರಿಗೆ
ಮೊದಲ ಬಾರಿ ಅಂತ ಇಲ್ಲ, ಮೊದಲ ಬಾರಿ ಅಂತ.
ನಾನು ನಿಮ್ಮನ್ನ ಯಾರೊಬ್ಬರನ್ನ ಪ್ರೆಸ್ಸಾಗಿ ತೊಗೋಬೇಕು ಅಂತ ಮಾಡಿದ್ದೀನಿ.
ಇದಾರಲ್ಲ ಸರ್ ಅಲ್ಲಿ, ಇದಾರಲ್ಲ ಸರ್ ಅಲ್ಲಿ.
ಇದಾರೆಲ್ಲ ಸರ್.
ಸರ್, ತಮ್ಮ ಹಿರಿಯ ಶಾಸಕರು ಶಾಮನೂರ್ ಅವರು ರಾಘವೇಂದ್ರ ಅವರನ್ನ ಗೆಲ್ಸಿ ಅಂತ ಹೇಳಿದ್ದಾರೆ ಸರ್ ಶಿವಮೊಗ್ಗದಲ್ಲಿ.
ಅಲ್ಲ, ಮಾಡ್ಲಿಕ್ಕೆ ಬರ್ತಾ ಇಲ್ಲ, ಬರಲ್ಲ ಅಂತ ಸರ್ ಆರೋಪ ಇರೋದು.
ಏನು ಹೇಳಿ?
ಸಂಸದರನ್ನಾಗಿ ಮರು ಆಯ್ಕೆ ಮಾಡಿ ಅಂತ ಮನವಿ ಮಾಡಿದ್ದಾರೆ ಸರ್
ಶಿವಮೊಗ್ಗದಲ್ಲಿ ಸರ್ ಶಾಮನೂರ್ ಶಿವಶಂಕರಪ್ಪನವರು ರಾಘವೇಂದ್ರ
ರಾಘವೇಂದ್ರ
ಶಾಮನೂರ್ ಅವರು.
ಅವ್ರನ್ನ ಮತ್ತೊಂದ್ಸರಿ ಗೆಲ್ಲಿಸಿ ಒಳ್ಳೆ ಕೆಲಸ
ಒಳ್ಳೆ ಕೆಲಸ ಮಾಡ್ತಾವ್ರೆ, ಅವ್ರನ್ನೇ ಆಯ್ಕೆ ಮಾಡಿ ಅಂತ.
ತಿಮ್ಮಗಡ ಹೇಳ್ಮೆ ಅರ್ಥ
ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಬಿಜೆಪಿ ಸಂಸದರನ್ನ ಮತ್ತೊಂದ್ಸರಿ ಗೆಲ್ಸಿ ಅಂತ ನಿಮ್ಮ ಪಕ್ಷದ ಹಿರಿಯರು ಹೇಳಿದ್ದಾರೆ ಸರ್.
ಹಿರಿಯ ಶಾಸಕರು ಮಾತಾಡಿದ್ದಾರೆ ಸರ್ ಅವರು.
ಹೌದಾ?
ಹಾ ಸರ್.
ನನಗೆ ಗೊತ್ತಿಲ್ಲ, ನಾನು ಅದನ್ನು ಚೆಕ್ ಮಾಡಿಬಿಟ್ಟು ಹೇಳ್ತೀನಿ ನಾನು.
ಈ ಬಾರಿ ಗೆಲ್ಲೇಬೇಕು ಅಂತ ಇದು ಮಾಡ್ತಾ ಇದ್ದೀರಿ ನಿಮ್ಮ ನಾಯಕರು.
ನೋಡ್ರಿ, ಈ ಸತಿ ಶಿವಮೊಗ್ಗ ನಾವು ಗೆಲ್ತೀವಿ, ಇಷ್ಟು ಮಾತ್ರ ನಾನು ಹೇಳ್ತೀನಿ.
ಪ್ರಬಲ ಅಭ್ಯರ್ಥಿ ಇದ್ದಾರೆ ಸರ್.
ಸರ್, ಜಗದೀಶ್ ಶೆಟ್ಟರ್ ಅವರು ಒಂದು ಕರೆ ಕೊಟ್ಟಿದ್ದಾರೆ, ಈ ಸಾರಿ 28 ಕ್ಷೇತ್ರವನ್ನ ಬಿಜೆಪಿ ಗೆಲ್ಲೋ ಮೂಲಕ Congress ನ ನಿರ್ನಾಮ ಮಾಡಿ ಅಂತ ಇಂದು ಕಾರ್ಯಕಾರಿಣಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಅವರು ಹಿಂದೆ ಹೇಳಿಕೆ ಕೊಟ್ಟಿದ್ದರು, BJPನ ನಿರ್ನಾಮ ಮಾಡಿ Congress ಗೆಲ್ಸೋಂಥ ಕೆಲಸ ಮಾಡಬೇಕು ಅಂತ ಹಿಂದೆ ಹೇಳಿಕೆ ಕೊಟ್ಟಿದ್ದರು. Thank you.
Okay, thank you.